ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ನಿಮ್ಮನ್ನೆಲ್ಲ ಭೇಟಿಯಾಗಬೇಕು ಅಂತ ನಾನು ಅನ್ಕೋತಾ ಇದ್ದೆ. ಯಾಕಂತ ಹೇಳಿದ್ರೆ ಗುರುವಪ್ಪ ಅವರ ಸ್ಟೋರಿ ಮಾಡಿದ ನಂತರ ಸಾಕಷ್ಟು ಒಂದು ಡೆವಲಪ್ಮೆಂಟ್ಗಳು ನಡೆದಿವೆ. ರಾಜ್ಯದಾದ್ಯಂತ, ದೇಶದಾದ್ಯಂತ, ದೇಶವನ್ನು ಬಿಟ್ಟು ಹೊರಗಡೆ ಕೂಡ ಈ ವಿಡಿಯೋ ವಿದೇಶಗಳಲ್ಲೂ ಕೂಡ ಹೋಗಿದೆ. ಸಾಕಷ್ಟು ಚರ್ಚೆ ಆಗ್ತಿರುವಂಥ ವಿಡಿಯೋ ಅಂದರೆ ಅದು ಸುಳ್ಯದ ಒಂದು ಸ್ಮಶಾನದ ಒಂದು ವಿಡಿಯೋ. ಗುರುವಪ್ಪ ಅವರ ಜೀವನ ಕಥನವನ್ನು ಹೇಳಬೇಕು ಅನ್ನೋ ಕಾರಣಕ್ಕಾಗಿ ಅಷ್ಟೇ ನಾವು ಆ ವಿಡಿಯೋವನ್ನು ಮಾಡಿದ್ವಿ. ಮೊದಲನೇದಾಗಿ ನಾನು ಬಹಳ ಕ್ಲಾರಿಫಿಕೇಷನ್ ಒಂದು ಕೊಡೋದಂದರೆ ಗುರುವಪ್ಪ ಅವರ ಜೀವನ ಕಥೆಯನ್ನು ಹೇಳಬೇಕು. ಯಾಕಂದರೆ ಟಿ ಆರ್ ಪಿ ರೇಟಲ್ಲಿ ಮಾಡೋದಾದರೆ ಏನು ಟೆಲಿವಿಷನ್ ರೇಟಿಂಗ್ ಪಾಯಿಂಟ್ ಅಂತ ನಾವು ಹೇಳ್ತೀವಿ. ನಮ್ಮ ಪ್ರಚಾರವನ್ನು ನಾವು ಮಾಡ್ಕೋಬೇಕು ಅಂತಂದರೆ ಬೇಕಾದಷ್ಟು ಸಬ್ಜೆಕ್ಟ್ಗಳಿದ್ದಾವೆ ನಮಗೆ ಮಾಡಲಿಕ್ಕೆ. ಗುರುವಪ್ಪ ಅವರು ಒಂದು ಸಬ್ಜೆಕ್ಟ್ ಅಲ್ಲ ನಮಗೆ. ಯಾಕಂತೇಳಿದರೆ ಕೆಲವರು ಕಮೆಂಟ್ ಬಾಕ್ಸ್ಗಳಲ್ಲಿ ಹೇಳಿದ್ದನ್ನು ನೋಡಿ ನನಗೆ ಆಶ್ಚರ್ಯ ಆಯಿತು, ನೀವು ಗುರುವಪ್ಪ ಅವರನ್ನು ಬಲಿಪಶು ಮಾಡಿದ್ದೀರಿ ಅಂತ. ಖಂಡಿತವಾಗಿಯೂ ಇಲ್ಲ. ನಾವು ಒಂದು ಸಂದರ್ಶನವನ್ನು ಮಾಡಿದ್ದೇವೆ ಹೊರತು ಅವರನ್ನು ಬಲಿಪಶು ಹೇಗೆ ಮಾಡ್ತೇವೆ ಸಾಧ್ಯ? ಅವರೇ ಆಡಿದ ಮಾತುಗಳು ಹೊರತು ಅದು ನಮ್ಮ ಮಾತುಗಳಾಗಲಿಕ್ಕೆ ಹೇಗೆ ಸಾಧ್ಯ? ಒಂದು ಸಂದರ್ಶನವನ್ನು ಪೂರ್ಣ ಪಾಠವಾಗಿ ಮಾಡಿದ್ದೇವೆ. ಎರಡು ವಾರಗಳ ಹಿಂದೆ ನಾವು ಮಾಡಿದಂತಹ ಮೊದಲ ಸಂದರ್ಶನದಲ್ಲಿ ಗುರುವಪ್ಪ ಅವರು ಹೇಳಿದ ಕಂಪ್ಲೀಟ್ ಸಂದರ್ಶನವು ಸುಮಾರು ಮೂವತ್ತು ನಿಮಿಷದ ಹತ್ತಿರ ಇದೆ. ಆ ಸಂದರ್ಶನವನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಎರಡು ಲಕ್ಷಕ್ಕೂ ಅಷ್ಟೇ ವ್ಯೂಸ್ ಆಗಿತ್ತು. ಎರಡನೇ ಪಾರ್ಟನ್ನು ಬಿಟ್ವಿ. ಎರಡನೇ ಪಾರ್ಟಲ್ಲಿ ಏನಿತ್ತು ಅಂತ ಹೇಳಿದರೆ, ಮೊದಲ ಪಾರ್ಟಲ್ಲಿ ಏನು ಅವರು ಹೇಳ್ಕೊಂಡಿದ್ರು, ಈ ಹುಲಿಕಲ್ ನಟರಾಜ್ ಅವರು ಅಂದರೆ ನಾವು ಮೊದಲ ವಿಡಿಯೋವನ್ನು ಮಾಡಿದಾಗ ಹುಲಿಕಲ್ ನಟರಾಜ್ ಅವ್ರನ್ನ ಕರೆಸಿ ಅಂತ ಅಲ್ಲಿ ಕಮೆಂಟ್ ಬಾಕ್ಸ್ಗಳಲ್ಲಿ ಇತ್ತು. ಅದನ್ನೇ ನಾವು ಎರಡನೇ ಪಾಯಿಂಟಲ್ಲಿ ಆ ಪಾಯಿಂಟನ್ನು ಇಟ್ಕೊಂಡು ಎರಡನೇ ಪಾಯಿಂಟಲ್ಲಿ ವಿಡಿಯೋವನ್ನು ಎರಡನೇ ವಿಡಿಯೋವಾಗಿ ಬಿಟ್ವಿ. ತಕ್ಷಣ ಇದಕ್ಕೆ ಅದು ಈ ಎಲ್ಲ ವಿಡಿಯೋವನ್ನು ಓವರ್ಟೇಕ್ ಮಾಡಿ ಆ ವಿಡಿಯೋ ಹೆಚ್ಚು ಮುನ್ನೆಲೆಗೆ ಬಂತು. ಕ್ಲೈಮ್ಯಾಕ್ಸಲ್ಲಿ ಗುರುವಪ್ಪ ಅವರು ಮಾತಾಡಿದರು. ಈ ವಿಚಾರವೇ ದೊಡ್ಡ ಹೈಲೈಟ್ ಆಯಿತು ಎರಡನೇ ವಿಡಿಯೋದಲ್ಲಿ. ಹಾಗೆಂತ ಹೇಳಿ ಇಲ್ಲಿ ಮೀಡಿಯಾ ಮಾಡಿದ್ದು ನೀವೇ ಹೋಗಿ ನಿಲ್ಲಿ ಮೊದಲು ಸ್ಮಶಾನದಲ್ಲಿ ಅಂತ ಕೆಲವರು ಕಮೆಂಟ್ ಬಾಕ್ಸ್ಗಳಲ್ಲಿ ಕಮೆಂಟ್ ಮಾಡಿದ್ರಿ. ನಾನು ಅದನ್ನು ನಾವು ನಮ್ಮ ಸಿಬ್ಬಂದಿಗಳು ನೋಡಿದ್ದಾರೆ, ಗಮನಕ್ಕೂ ತಂದಿದ್ದಾರೆ. ನಾವು ನೀವು ಕಂಪ್ಲೀಟಾಗಿ ಕೆಲವರು ಆ ಕಮೆಂಟ್ ಮಾಡಿದವರು ನೋಡಲಿಲ್ಲ ಅನಿಸುತ್ತೆ. ಯಾಕಂತ ಹೇಳಿದರೆ ನಾನೇ ಅಲ್ಲಿ ಹೇಳ್ಕೊಂಡಿದ್ದೀನಿ, ನಾನು ನಿಂತೀನಿ, ನನಗೆ ಅವಕಾಶ ಸಿಗಬೇಕು ಅಂತ. ಭಾಳ ಖುಷಿಯಾಗಿದೆ. ಈಗ ಏನು ಅಂತ ಹೇಳಿದರೆ, ಸುಳ್ಯಕ್ಕೆ ನಮ್ಮ ಮೌಢ್ಯದ ವಿರುದ್ಧ ಹೋರಾಟ ಮಾಡ್ತಿರುವಂತಹ ಹುಲಿಕಲ್ ನಟರಾಜ್ ಅವರು ಬರ್ತಾ ಇದ್ದಾರೆ ಸುಳ್ಯಕ್ಕೆ. ಸ್ಮಶಾನದಲ್ಲಿ ಒಂದು ದಿವಸ, ಅಮಾವಾಸ್ಯೆ ದಿವಸ ಮಂಗಳವಾರ ಅವರು ನಿಲ್ತಾರೆ. ಈ ಬಗ್ಗೆ ಒಂದು ಈಗಾಗಲೇ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಹುಲಿಕಲ್ ನಟರಾಜ್ ಅವರೇ ಮಾತಾಡಿರುವಂತಹ ವಿಡಿಯೋಗಳು. ನಮಗೂ ಬಹಳ ಸಂತೋಷ ಅವರು ಬರೋದು. ಯಾಕೆ ಯಾಕೆಂತ ಹೇಳಿದ್ರೆ ಅವ್ರು ಬಂದು ನಿಂತ ಮೇಲೆ ನಮಗೂ ಒಂದು ಪರ್ಮಿಷನ್ ಸಿಗತ್ತೆ ಅಂತ ಹೇಳೋ ಭಾವನೆ. ಖಂಡಿತವಾಗಿ ಕೂಡ ನ್ಯೂಸ್ not ಔಟಿಂದ ಸ್ವತಃ ನಾನೇ ಸ್ಮಶಾನದ ಒಂದು ರಾತ್ರಿಯ ವಿಡಿಯೋವನ್ನು ಖಂಡಿತವಾಗಿಯೂ ಕೂಡ ಅಲ್ಲಿ ನಡೆಯುವಂತಹ ದೆವ್ವ ಇರ್ಬೋದು, ಇಲ್ಲದೇ ಇರ್ಬೋದು, ನನಗೂ ಗೊತ್ತಿಲ್ಲ. ನಾನು ಯಾವುದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಹೋಗೋದಿಲ್ಲ. ನನ್ನ ಅನುಭವಗಳನ್ನು ಹಂಚಿಕೊಳ್ಳಿಕ್ಕೆ ನಾನು ವ್ಲಾಗ್ ವಿತ್ ಹೇಮಂತ್ ಸಂಪಾಜೆಯಲ್ಲಿ ಹಲವಾರು ಸ್ಟೋರಿಗಳನ್ನು ತಗೊಂಡು ಬರ್ತೇನೆ. ಅದೇ ರೀತಿ ಆ ದಿವಸದ ಅಮಾವಾಸ್ಯೆ ಮಂಗಳವಾರ ದಿವಸದ ಸ್ಟೋರಿಯನ್ನು ತಗೊಂಡು ಬರಲಿಕ್ಕೆ ನಾನು ಬಹಳಷ್ಟು ಉತ್ಸುಕ ಆಗಿದ್ದೇನೆ. ಹಾಗೆಯೇ ಅದನ್ನು ನಿಮ್ಗೆ ತೋರಿಸ್ಬೇಕು, ಯಾಕಂದರೆ ನಮ್ಮನ್ನು ಬೆಳೆಸೋದು ನೀವೇ, ನಿಮ್ಮ ಪ್ರೋತ್ಸಾಹ ನಮಗೆ ಬೇಕು ಅಂತ ನಾವು ಯಾವತ್ತೂ ಕೇಳ್ಕೊಳ್ತೇವೆ. ಈಗ ಒಂದು ವೇಳೆ ಎಲ್ಲಾದರೂ ಹುಲಿಕಲ್ ನಟರಾಜ್ ಬರ್ತಾರೆ ಅಂತ ಆದರೆ ಖಂಡಿತವಾಗಿಯೂ ಅವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿರ್ತಾರೋ ನಾವು ಕೂಡ ಅವರ ಹತ್ರ ಪರ್ಮಿಷನ್ ಕೇಳ್ತೇವೆ. ಅವರಿಗೆ ಕೊಟ್ಟ ಪರ್ಮಿಷನ್ ನಮಗೂ ಕೂಡ ಸಿಗಬೇಕಾಗುತ್ತೆ. ಅವರು ಬರುವ ದಾರಿಯನ್ನೇ ನಾವು ಕಾಯ್ತಾ ಇದ್ದೇವೆ. ಅವರು ಬಂದ ನಂತರ ನೆಕ್ಸ್ಟ್ ಇದರಲ್ಲಿ ಇಮಿಡಿಯೇಟಾಗಿ ನಾವು ಒಂದು ದಿವಸ ಮಂಗಳವಾರ ಅಮಾವಾಸ್ಯೆ ಹೊತ್ತು ಅಲ್ಲಿ ನ್ಯೂಸ್ not ಔಟ್ನ ಪ್ರತಿನಿಧಿಯಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದದೊಂದಿಗೆ ಆ ಸ್ಮಶಾನದೊಳಗಡೆ ನಾನು ಹೋಗಿ ವಿಡಿಯೋ ಮಾಡಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳುವ ಮೂಲಕ ಈ ಒಂದು ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಮ್ಮಲ್ಲೂ ಯಾಕೆ ಈ ವಿಚಾರವನ್ನು ನಾನು ಹೋಗಲೇಬೇಕು ಅನ್ನುವಂಥ ವಿಚಾರವನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ಕೆಲವರು ನಮ್ಮನ್ನು ಬಗ್ಗೆ ನೆಗೆ ನೆಗೆಟಿವ್ ಕಮೆಂಟ್ ಮಾಡಬಹುದು, ಆದರೆ ನಮ್ಮನ್ನೇ ಪ್ರೀತಿಸುವಂತಹ ಪಾಸಿಟಿವ್ ಕಮೆಂಟ್ಗಳು ಕೂಡ ಇದ್ದಾವೆ. ಅವರಿಗೆ ನಿರಾಶೆ ಮಾಡಬಾರ್ದು ಅನ್ನುವ ಕಾರಣಕ್ಕೆ ಆ ಜನರ ಪ್ರೀತಿಗೆ ನಾನು ತಲೆಬಾಗಿ ನನ್ನ ಏನು ನನಗೆ ಹೇಳಿದ್ದಾರೆ, ಸರ್ ನೀವು ಒಂದು ಸಲ ಹೋಗಿ ಬನ್ನಿ, ನಿಮಗೇನು ಕಾಣಿಸುತ್ತೆ? ಯಾಕಂದರೆ ಹುಲಿಕಲ್ ನಟರಾಜ್ ಬಂದರೆ ಅವರು ದೆವ್ವ ಇಲ್ಲ ಅಂತ ಹೇಳಲಿಕ್ಕೆ ಬರೋದು. Hundred percent ninety nine point nine percent ಅವರು ಬಂದು ಏನು ಹೇಳ್ತಾರೆ ಅಂದರೆ ಇಲ್ಲಿ ದೆವ್ವ ಇಲ್ಲ ಅಂತಲೇ ಹೇಳ್ತಾರೆ. ಆದರೆ ನಮ್ಮದು ಮಾಧ್ಯಮ, ನಾವಿಲ್ಲಿ ದೆವ್ವ ಇದೆಯೋ ಅಥವಾ ದೆವ್ವ ಇಲ್ವೋ ಅನ್ನೋದನ್ನು ನಾವು ಪ್ರೂವ್ ಮಾಡಲಿಕ್ಕೆ ಹೋಗೋರಲ್ಲ. ನಾವು ಹೋಗೋದೇನು ಅಂತ ಹೇಳಿದ್ರೆ ಅಲ್ಲಿ ಏನೇನು ಅನುಭವಗಳು ಆ ಮಧ್ಯರಾತ್ರಿಯಲ್ಲಿ ಆಗತ್ತೆ, ನನಗೆ ಏನೇನು ಸವಾಲುಗಳು ಎದುರಾಗ್ಬೋದು ಆ ರಾತ್ರಿ ಒಂದು ಗಂಟೆ. ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ, ರಾತ್ರಿ ಅಪರ ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆಗೆ ರಾತ್ರಿಯಲ್ಲಿ ನಾನೊಬ್ಬನೇ ಆ ಸ್ಮಶಾನದಲ್ಲಿ ಇರ್ತೀನಿ, ಯಾರೂ ನನ್ನ ಜೊತೆ ಇರೋದಿಲ್ಲ. ಆವಾಗ ಯಾವ ಥರದ ಒಂದು ಅನುಭವ ನನಗೆ ಆಗುತ್ತೆ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದಕ್ಕೆ ನೀವು ಬೆಂಬಲ ಕೊಡೋದಾದರೆ ನೀವು ಕಮೆಂಟ್ ಬಾಕ್ಸ್ಗಳಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗಿ ನೀವು ಬೆಂಬಲ ಕೊಡ್ತೀರಿ. ಯಾಕೆಂತ ಹೇಳಿದರೆ ಈಗ ಪರ್ಮಿಷನ್ ತಗೊಳ್ಳಿಕ್ಕೆ ಹುಲಿಕಲ್ ನಟರಾಜ್ ಅವರು ಉಬರಡ್ಕ ಮಿತ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಧ್ಯಕ್ಷರಿಗೆ ಏನೋ ಕರೆ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಯಿತು. ಅವರು ಕರೆ ಮಾಡಿದ್ದು ನಿಜವಾಗಿದ್ದರೆ ಅಥವಾ ಆ ವಿಚಾರವೇ ಹೌದಾಗಿದ್ದರೆ ನಾವು ಕೂಡ ಅವರ ಹತ್ರ ಪರ್ಮಿಷನ್ ಕೇಳ್ತೇವೆ. ಒಂದು ವೇಳೆ ಅವರಿಗೆ ಪರ್ಮಿಷನ್ ಸಿಕ್ಕಿ ನಮಗೆ ಪರ್ಮಿಷನ್ ಸಿಗಲಿಲ್ಲ ಅಂದರೆ ಅದು ಯಾಕೆ ಅಂತ ಕೂಡ ನಾವು ಕೇ ಪ್ರಶ್ನಿಸುವಂಥ ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಇದೆ. ನಾವು ಕೂಡ ಆ ಹಕ್ಕನ್ನೇ ಕೇಳ್ತೇವೆ. ನಮಗೇನು ಹಕ್ಕು ಸಿಗುತ್ತೋ, ನಮ್ಮ ಸಂವಿಧಾನದಲ್ಲಿ ನಮಗೇನು ರೈಟ್ಸ್ ಇರುತ್ತೋ ನಾವು ಅದನ್ನೇ ನಾವು ಕೂಡ ಕೇಳ್ತೇವೆ. ಯಾಕೆಂತ ಹೇಳಿದರೆ ಈಗ ಈ ಒಂದು ವಿಚಾರ ಬಂದಾಗ ದೆವ್ವ ಇದೆ ದೆವ್ವ ಇಲ್ಲ ಅನ್ನೋದು ಅದು ಅವರವರ ನಂಬಿಕೆ ಬಿಟ್ಟದ್ದು. ಇದರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೋಗುದಿಲ್ಲ, ನೋ ಕಮೆಂಟ್ಸ್. ನಾನು ಇದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ ಯಾವತ್ತೂ ಕೂಡ. ಅವರವರ ನಂಬಿಕೆ. ನಮ್ಮ ತುಳುನಾಡಿನಲ್ಲಿ ಕುಲೆ ಮದಿಮೆ ಅಂತ ಹೇಳಿ ಮಾಡ್ತಾರೆ, ಅದನ್ನು ಕನ್ನಡದಲ್ಲಿ ಪ್ರೇತ ಮದುವೆ ಅಂತ ಹೇಳ್ತಾರೆ. ಆ ಪ್ರೇತ ಮದುವೆ ಅಂದರೆ ಏನು?
ಅದು ಒಂದು ನಂಬಿಕೆ, ಜನರ ನಂಬಿಕೆ. ಅದು ಎಷ್ಟೋ ವರ್ಷಗಳಿಂದ ಬಂದಿದೆ, ತಲತಲಾಂತರಗಳಿಂದ ಅದನ್ನು ನಮ್ಮ ಇಲ್ಲಿ ಈ ಭಾಗದ ಜನರು ಆಚಾರ ವಿಚಾರಗಳನ್ನು ಪಾಲಿಸಿಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಅವರ ಭಾವನೆಗಳಿಗೆ ನಾನು ಧಕ್ಕೆ ತರಲಿಕ್ಕೆ ಹೋಗುವುದಿಲ್ಲ. ದೆವ್ವ ಇದೆ ಅನ್ನುವಂಥದ್ದು ಎಲ್ಲರಿಗೂ ಒಂದೊಂದು ರೀತಿಯಾಗಿ ಮನಸ್ಸಿಗೆ, ಕೆಲವರಿಗೆ ದೆವ್ವ ಇದೆ, ಕೆಲವರಿಗೆ ದೆವ್ವ ಇರೋದಿಲ್ಲ. ದೆವ್ವ ಇದೆ ಅಂತ ಅಂದ್ಕೊಂಡವರಿಗೆ ದೆವ್ವ ಇದೆ, ದೆವ್ವ ಇಲ್ಲ ಅಂತ ಅಂದ್ಕೊಂಡವರಿಗೆ ದೆವ್ವ ಇರೋದಿಲ್ಲ. ಹಾಗಾಗಿ ಯಾವುದು ಇದೆ ಇಲ್ಲ ಅನ್ನೋದು ವಿಚಾರ ಅಲ್ಲ, ಅಲ್ಲಿ ವಾಸ್ತವವಾಗಿ ಏನಿದೆ, ಆ ಪರಿಸರದಲ್ಲಿ ಏನು ನಡೀತದೆ, ಯಾವ ಥರದ ಒಂದು ರಾತ್ರಿಯ ಸಮಯದಲ್ಲಿ ನಡೆಯುವಂಥ ಸೂಕ್ಷ್ಮ ಸಂವೇದನೆಗಳಿರ್ತವೆ, ಆ ಒಂದು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಕೂಡ ಕ್ಯಾಮರಾವಾಗಿ ಹಿಡ್ಕೊಂಡು ನೇರವಾಗಿ ಅದರ ಒಳಗಡೆ ಅವತ್ತು ಲೈವ್ ಆಗಿ ಹೋಗ್ತೇನೆ. ನೀವೆಲ್ಲರೂ ಕೂಡ ನೋಡ್ತಾ ಇರ್ತೀರಿ ನನ್ನನ್ನು. ಗುರುವಪ್ಪ ಅವರು ಹೇಳಿದಾಗ ನಾನು ಗುರುವಪ್ಪ ಅವ್ರ ಹತ್ರ ಹೇಳಿದ್ದೀನಿ, ಗುರುವಪ್ಪ ಅವರೇ ನಾನು ಒಂದು ಸಲ ಬರ್ತೀನಿ ಅಂತ ಅಲ್ಲೇ ಚಾಲೆಂಜ್ ಮಾಡಿದ್ದೀನಿ. ಬಹುತೇಕರು ಕೆಲವರು ಅದನ್ನು ನೋಡದೆ ಏನೇನೋ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾರೋ ಫೇಸ್ಬುಕ್ಕಲ್ಲಿ ಒಬ್ಬರು ಕಮೆಂಟ್ ನೋಡಿದೆ ನಾನು, ಸುಳ್ಯದವರೇ ಅನಿಸುತ್ತೆ, ಯಾರು ಅಂತ ಗೊತ್ತಿಲ್ಲ. ಅವರು ಏನೋ ಒಂದು ಕಮೆಂಟ್ ಮಾಡಿದರು, News Notout ಅವರೇ ಇದಕ್ಕೆ ಮಸಾಲ ಹಾಕಿದ್ದು ಹಾಗೆ ಹೀಗೆ ಅಂತೇಳಿ. ನೀವು ಧೈರ್ಯ ಇದ್ದರೆ ಫಸ್ಟ್ ನೀವು ಹೋಗಿ ನಿಮ್ಮನ್ನು ಫಸ್ಟು ಅಲ್ಲಿ ಹಾಕಬೇಕು News Notout ಅವರನ್ನು ಅಂತ. ನಾವು ಅದನ್ನು ಒಪ್ಕೊಂಡಿದ್ದೀವಿ ಚಾಲೆಂಜು, ನೀವು ವೀಡಿಯೋ ನೋಡಿ ಸ್ವಾಮಿ ಅಂತ ನಾವು ಹೇಳ್ತೇವೆ ನಿಮಗೆ. ದಯವಿಟ್ಟು ನೀವು ವೀಡಿಯೋವನ್ನು ಪೂರ್ಣವಾಗಿ ನೋಡಿ, ನಾನು ಅಲ್ಲಿ ಮಾತಾಡಿದ್ದೀನಿ, ನಾನೇ ಹೇಳಿದ್ದೀನಿ ಆ ಚಾಲೆಂಜನ್ನು ಸ್ವೀಕಾರ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ. ಹಾಗಾಗಿ ಈ ಒಂದು ತೀರ್ಮಾನಕ್ಕೆ ನಾನು ಬಂದಿದ್ದೇನೆ. ಈ ಬಗ್ಗೆ ನಿಮಗೆ ಏನನಿಸುತ್ತೆ, ನಾವು ಹೋಗಬೇಕೋ ಬೇಡವೋ ಅನ್ನೋದು ನೀವು ಯಾವ ಥರ ನಮಗೆ ಪ್ರೋತ್ಸಾಹ ಕೊಡ್ತೀರಿ ಅನ್ನೋದ್ರ ಮೇಲೆ ಮುಂದಿನ ನಮ್ಮ ನಿರ್ಧಾರಗಳು ನಿರ್ಧಾರಿತವಾಗಿರುತ್ತೆ. ಹಾಗಾಗಿ ಗುರುವಪ್ಪ ಅವರಿಗೆ ಖಂಡಿತವಾಗಿ ಗುರುವಪ್ಪ ಅವರದು ಇದರಲ್ಲಿ ಯಾವುದೇ ತಪ್ಪಿಲ್ಲ. ಯಾವ ರೀತಿಯಲ್ಲಿ ನಾವು ಅಲ್ಲಿ ಶೂಟಿಂಗ್ ಮಾಡಿದ್ದೇವೆ ಅನ್ನೋದು ನಿಮಗೆ ಮೊದಲಾಗಿ ಗೊತ್ತಿರಲಿ. ಒಂದು ದಿವಸ ಗುರುವಪ್ಪ ಅವ್ರದ್ದು ಒಂದು ಸಣ್ಣ ವೀಡಿಯೋ ಮಾಡಿದ್ವಿ ಭಾಳ ಸಮಯದ ಹಿಂದೆ. ಅದು ಆ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ. ಆ ವಿಡಿಯೋ ನೋಡಿದ ನಂತರ ಅನೇಕ ವೀಕ್ಷಕರು ಗುರುವಪ್ಪ ಅವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀರಾ ಅಂತ ನಮ್ಮ ಹತ್ರ ಒಂದು ಪ್ರಶ್ನೆಯನ್ನು ಇಟ್ಟಿದ್ದರು. ವೀಕ್ಷಕರು ನಮಗೆ ದೇವರಿದ್ದಾಗೆ, ಆ ವೀಕ್ಷಕರನ್ನು ನಾವು ಅವರ ಮಾತಿಗೆ ಗೌರವ ಕೊಡೋದು ನಮ್ಮ ಒಂದು ಕರ್ತವ್ಯ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ದಿವಸ ಹೀಗೇ ಯಾವುದೋ ಒಂದು ಕಾರಣ ಬೇರೆ ಸ್ಟೋರಿಯನ್ನು ಹುಡ್ಕೊಂಡು ಏನೋ ಹೋದಾಗ ಆನ್ the way ಒಂದು ಗಾಡಿ ನಿಂತಿರುತ್ತೆ, ಆ್ಯಂಬುಲೆನ್ಸ್ ಗಾಡಿ. ಅದು ಬೇರೆ ಯಾರ್ದಲ್ಲ, ನಮ್ಮ ಆಪ್ತ ಮಿತ್ರರಾದಂಥ ಅಚ್ಚು ಅವ್ರದ್ದು ಆ್ಯಂಬುಲೆನ್ಸ್ ಗಾಡಿಯಲ್ಲಿ ನಿಂತಿರುತ್ತೆ. ನಾನು ಅವರ ಗಾಡಿ ನಿಂತಾಗ ಅವರು ನಾವು ತುಂಬ ಸ್ನೇಹಿತರು, ಯಾವಾಗಲೂ ಸಿಕ್ಕಿದಾಗ ಮಾತಾಡ್ತಾ ಇರ್ತೀವಿ, ಕಷ್ಟ ಸುಖಗಳನ್ನು ಅವರು ನಮ್ಮ ಜೊತೆ ಹಂಚ್ಕೊಳ್ತಾ ಇರ್ತಾರೆ. ಹಾಗಾಗಿ ಆ ಅಚ್ಚು ಅವರು ಏನೋ ನಾನು ಮಾತಾಡ್ಕೊಂಡು ಬರ್ತೇನೆ, ಯಾಕಿದು ಆ್ಯಂಬುಲೆನ್ಸ್ ಇಲ್ಲಿ ನಿಂತಿದೆಯಲ್ಲ, ಏನು ವಿಷಯ, ಅವ್ರನ್ನೊಮ್ಮೆ ಮಾತಾಡ್ಕೊಂಡು ಬರೋಣ ಅಂತೇಳಿ ಸು ಸ್ಮಶಾನ ಕಡೆಗೆ ನಾನು ಅಲ್ಲೇ ಹೋದೆ. ಯಾಕಂತ ಹೇಳಿದರೆ ಗುರುವಪ್ಪ ಇರು ಇರೋದು ಅದೇ ಸ್ಮಶಾನದಲ್ಲಿ. ಹಾಗೆ ಹೋದಾಗ ಗುರುವಪ್ಪ ಅವರನ್ನು ನಾನು ನೋಡಿದೆ. ನೋಡಿದ ತಕ್ಷಣ ನನಗೆ ನೆನಪಾಯಿತು, ಓ ನಮ್ಮ ಹಿಂದೆ ನಮ್ಮ ವ್ಯೂವರ್ಸ್ ಹೇಳಿದರು ಯಾವತ್ತೋ ಒಂದು ದಿವಸ ಒಮ್ಮೆ ಅವ್ರನ್ನ ಇಂಟರ್ವ್ಯೂ ಮಾಡಿ ಅಂತೇಳಿ. ಆ ಕಾರಣಕ್ಕೆ ನಾನು ಗುರುವಪ್ಪ ಅವ್ರ ಹತ್ರ ಕೇಳಿದೆ, ಗುರುವಪ್ಪ ಅವರೇ ಒಂದು ಫ್ರೀ ಕೊಡ್ಬೋದಾ, ಸ್ವಲ್ಪ ಟೈಮ್ ಕೊಡ್ತೀರಾ, ನನ್ನ ಜೊತೆ ಮಾತಾಡ್ಬೋದಾ ಅಂತ ಕೇಳಿದೆ. ಗುರುವಪ್ಪ ಅವರು ಮಾತಾಡ್ಬೋದು. ತುಂಬ ಓಪನ್ ಹಾರ್ಟೆಡ್ ಅವರು ಇರುವಂಥದ್ದು. education ಕಮ್ಮಿ ಇದ್ದರೂ ಕೂಡ ಅವರು ತುಂಬ ಓಪನ್ ಆಗಿ ಮಾತಾಡ್ತಾರೆ. ಜೊತೆಗೆ ಯಾವುದೂ ಇಲ್ಲ, ಅವ್ರಿಗೆ ಏನು ಕಂಡಿದೆ ಅದನ್ನು ಅವರು ಅಷ್ಟು ಹೇಳಿದ್ದಾರೆ ಅಂತ ನಾನು ಅನ್ಕೋತೀನಿ. ಅವ್ರ ಕಣ್ಣಿಗೆ ಏನು ಕಂಡಿದೆಯೋ ಅದನ್ನು ಅವರು ಹೇಳ್ಕೊಳ್ತಾ ಇದ್ದಾರೆ. ಅದು ಅವರವರಿಗೆ ಬಿಟ್ಟಿದ್ದು ಬಿಡಿ, ಅದು ಅದ್ರ ಬಗ್ಗೆ ಚರ್ಚೆ ಮಾಡೋ ಅಗತ್ಯವೇ ಇಲ್ಲ. ಅದು ಅವರವರಿಗೆ ಬಿಟ್ಟಿದ್ದು, ಅವರ ಅವರ ಮಾತನ್ನು ನಾವು ಗೌರವಿಸಬೇಕಾಗುತ್ತೆ. ಯಾಕೆ ಅವರು ಮಾತನ್ನು ನಾವು ಇಲ್ಲ ಅಂತ ಯಾಕೆ ಹೇಳಲಿಕ್ಕಾಗುತ್ತೆ? ಅವರ ಅನುಭವಕ್ಕೆ ಏನು ಬಂದಿರುತ್ತೋ ಅದನ್ನು ಅವರು ಹೇಳಿರ್ತಾರೆ. ಹಾಗೆ ನಾನು ಅವರು ಕೇಳಿದಾಗ ಅವ್ರ ಸಂದರ್ಶನವನ್ನು ಕೂಡ ಅಲ್ಲೇ ನಾನು ತಗೊಂಡೆ ಅವ್ರ ಹತ್ರ. ಯಾಕೆಂದರೆ ಒಬ್ಬ ಸ್ಮಶಾನ ಕಾಯುವ ವ್ಯಕ್ತಿ ನಮಗೆ ನೋಡಿ, ಇದೆಲ್ಲ ವೀಡಿಯೋ ಮಾಡಲಿಕ್ಕೆ, ಕಂಟೆಂಟ್ ಮಾಡಲಿಕ್ಕೆ ತುಂಬ ಇದೆ. ಯಾವುದ್ಯಾವುದೋ ಸಿನಿಮಾ ನಟರು, ಯಾವುದ್ಯಾವುದೋ ಪೊಲಿಟಿಷಿಯನ್ಸು, ಎಂತ ಎಂಥವರೋ ಇದ್ದಾರೆ. ಅವರ ಹಿಂದೆ ಹೋದಾಗ ನಮ್ಮ ಜನಗಳು ಹೇಳ್ತಾರೆ, ಅಲ್ಲ ನಿಮಗೆ ಇವರೇ ಸಿಕ್ಕೋದಾ, ಇವರನ್ನೇ ಸಂದರ್ಶನ ಮಾಡೋದಾ, ನೀವು ಈ ಪೊಲಿಟಿಷಿಯನ್ಗಳನ್ನು ಬೆಳೆಸೋದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದೇ ಪಾಪದವರನ್ನು ಸಂದರ್ಶನ ಮಾಡಿದಾಗ ನೀವು ಅವರನ್ನು ಬಲಿಪಶು ಮಾಡ್ತಿದ್ದೀರಿ ಅಂತ ಹೇಳ್ತಾರೆ. ಹಾಗಾದರೆ ನೀವು ನಿಮ್ಮ ನೀವು ಯಾವುದು ಇಷ್ಟಪಡ್ತೀರಿ, ಯಾವುದು ಇಷ್ಟಪಡೋದಿಲ್ಲ? ನಾವು ಅವರನ್ನು ಇಂಟರ್ವ್ಯೂ ಮಾಡಿದ ಉದ್ದೇಶ ಏನು ಗೊತ್ತಾ? ಒಬ್ಬ ಬಡವ ಒಂದು ಸ್ಮಶಾನದಲ್ಲಿ ಕಾಯೋದು ನಿಲ್ಲೋದು ಅಂದರೆ ಸುಮ್ಮನೆ ಅಲ್ಲ, ವರ್ಷಾನುಗಟ್ಲೆಯಿಂದ ಅವರಲ್ಲಿ ಇದ್ದಾರೆ. ಅವರ ಕಷ್ಟ ಸುಖಗಳನ್ನು ಕೇಳುವಂಥ ಮಾತ್ರ ನಾನು ಆ ಸಂದರ್ಶನವನ್ನು ಮಾಡಿದೇ ಹೊರತು ಯಾವುದೋ ಟಿ ಆರ್ ಪಿ ರೇಟೆಡು ಯಾವುದು ಈ ವಿಡಿಯೋ ಇಷ್ಟೊಂದು ವೈರಲ್ ಆಗ್ತದೆ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ನಮಗೆ ಶಾಕು, ಇದು ಯಾಕೆ ಇಷ್ಟೊಂದು ವೈರಲ್ ಆಯಿತು? ಆದರೆ ಗುರುವಪ್ಪ ಅವರು ಮ ಅವರ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಹೊರತು ಬೇರೆ ಯಾವುದೇ ವಿಚಾರ ಅಲ್ಲಿ ಇಲ್ಲ. ಹಾಗಾಗಿ ಗುರುವಪ್ಪ ಅವರನ್ನು ನಾವು ರೆಸ್ಪೆಕ್ಟ್ ಮಾಡುವ, ಕಮೆಂಟ್ ಬಾಕ್ಸ್ಗಳಲ್ಲಿ ಕಮೆಂಟ್ ಹಾಕುವ ಮುಂಚೆ ಅವರ ಅವರ ವಯಸ್ಸಿಗೆ ಮತ್ತು ಅವರ ಅನುಭವಕ್ಕೆ, ಅವರ ಕೆಲಸಕ್ಕೆ ನಾವು ಮರ್ಯಾದೆ ಕೊಡೋಣ. ಅಥವಾ ದೊಡ್ಡ ಕೆಲಸ ಮಾಡ್ತಾ ಇದ್ದೀನಿ, ನಾನು ದೊಡ್ಡ ಪೊಸಿಷನ್ ಇದ್ದಲ್ಲಿ ಇದ್ದೀನಿ ಅನ್ನೋ ಕಾರಣಕ್ಕೆ ಅವನಿಗೆ ರೆಸ್ಪೆಕ್ಟ್ ಸಿಗಬೇಕಾಗಿಲ್ಲ. ಅವನಿಗೆ ಆಟೋಮೆಟಿಕ್ ರೆಸ್ಪೆಕ್ಟ್ ಸಿಕ್ ಕೊಟ್ಟೆ ಕೊಡ್ತಾರೆ ಜನ. ಅದೇ ಒಬ್ಬ ಬಡವ ಸ್ಮಶಾನದಲ್ಲಿ ಬಾಡಿಗಳನ್ನು ಸುಡುವಂಥ ಕೆಲಸ ಮಾಡಿದ್ರೆ ಆತನಿಗೂ ಕೂಡ ಆತನ ಕೆಲಸ ಇರುತ್ತದೆ, ಆತನ ಆತನಿಗೇ ಆದಂತಹ ಗೌರವ ಇರುತ್ತೆ. ಹಾಗಾಗಿ ಅಂತಹ ವ್ಯಕ್ತಿಗಳನ್ನು ನಾವು ಗೌರವಿಸುವ ಕಾರಣಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಖಂಡಿತವಾಗಿ ಕೆಲವರು ಹೇಳಿದ್ದಾರೆ, ನೀವು ಸ್ಮ ಗುರುವಪ್ಪನಿಗೆ ಏನಾದರೂ ಅನುಕೂಲ ಮಾಡಿಕೊಡಿ ಹಾಗಿದ್ದರೆ ಅಂತೇಳಿ. ಖಂಡಿತವಾಗಿಯೂ ಗುರುವಪ್ಪನಿಗೆ News Notout ಕಡೆಯಿಂದ ಯಾವ ಅವರಿಗೆ ಯಾವ ಕ್ಷಣದಲ್ಲಿ ಏನೇ ನೆರವು ಬೇಕಿದ್ದರೂ ಕೂಡ ನಾವು ಅದನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಅದರ ಜೊತೆಗೆ ಅವರು ಅವರ ಅನುಭವಗಳನ್ನು ಹೇಳಿಕೊಂಡಿದ್ದಕ್ಕೆ ಅವರಿಗೆ ಒಂದಷ್ಟು ಕಮೆಂಟ್ಗಳು ಬಂದವು. ಜೊತೆಗೆ ಹುಲಿಕಲ್ ನಟರಾಜ್ ಅವರು ಸವಾಲು ಸ್ವೀಕರಿಸಿದರು ಅಂತ. ಹುಲಿಕಲ್ ನಟರಾಜಿಗೆ ಸವಾಲು ಹಾಕಿದ್ದು ನಾವಲ್ಲ, ಹುಲಿಕಲ್ ನಟರಾಜಿಗೆ ಸವಾಲು ಹಾಕಿದ್ದು ಜನ ನಮ್ಮ ಮೊದಲ ವಿಡಿಯೋದಲ್ಲಿ. ಅದನ್ನು ನೀವು ಮೊದಲ ವಿಡಿಯೋನ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಆ ವಿಡಿಯೋವನ್ನು ನೋಡಿ. ಜನ ಹೇಳಿದ್ದನ್ನು ನಾವು ಎರಡನೇ ವಿಡಿಯೋದಲ್ಲಿ ಹೇಳಿದ್ದೇವೆ ಹೊರತು ನಾವಾಗಿ ಸೃಷ್ಟಿ ಮಾಡಿದ್ದು. ಅದೇ ಯಾರೋ ಒಬ್ಬರು ಹೇಳಿದರು ನೀವು ಮಸಾಲೆ ಹಾಕಿದ್ರಿ ಅಂತ. ಅಲ್ಲೇನು ಮಸಾಲೆ ಹಾಕಲಿಕ್ಕೆ ನಾವೇನು ಖಾರದ ಪುಡಿ ಎಲ್ಲ ತಗೊಂಡೋಗ್ಬಿಟ್ಟು ಹಾಕಿದ್ವಾ? ಗುರುವಪ್ಪ ಏನು ಹೇಳಿದರೆ ಅದನ್ನು ತಾನೇ ನಾವು ಹಾಕಿರೋದು. ನಾವೇನಾದರೂ ಅವರಿಗೆ ಹೇಳಿದ್ವು ನೀವು ಹೀಗೆ ಹೇಳಿ ಅಂತ? ಇಲ್ಲ ತಾನೇ. ಸಂದರ್ಶನದಲ್ಲಿ ಅವರ ಹೃದಯಾಂತರಾಳದಿಂದ ಬಂದಿರುವಂಥ ವಿಚಾರವನ್ನು ಮಾತ್ರ ನಾವಲ್ಲಿ ಹಾಕ್ಕೊಂಡಿದ್ದೇವೆ ಹೊರತು ಬೇರೆ ಯಾವುದೇ ಇಲ್ಲ. ಹಾಗಾಗಿ ಈ ಒಂದು ವಿಷಯ ಒಟ್ಟಾರೆ ಓವರಾಲ್ ನೋಡೋದಾದರೆ ನನಗೆ ಈ ಒಂದು ವಿಚಾರ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಹುಲಿಕಲ್ ನಟರಾಜ್ ಅವರು ಸುಳ್ಯಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ಭಾಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಹುಲಿಕಲ್ ನಟರಾಜ್ ಅವರೇ, ನೀವು ಸುಳ್ಯಕ್ಕೆ ಬನ್ನಿ, ನಮಗೂ ಸಂತೋಷ. ಸುಳ್ಯಕ್ಕೆ ಬಂದಾಗ ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ನಾವು ಕೂಡ ಸ್ವಾಗತ ಮಾಡ್ತೇವೆ. ಅದೇ ರೀತಿ ಏನು ಈಗಾಗಲೇ ಒಂದಷ್ಟು ವಿಚಾರಗಳನ್ನು ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ, ಅವುಗಳನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ನೀವು ಬನ್ನಿ ಅಂತ ನಾನು ಹೇಳ್ತೇನೆ. ಜೊತೆಗೆ ನಿಮಗೆ ಅವಕಾಶ ಕೊಟ್ಟ ಬೆನ್ನಲ್ಲೇ News Notout ಅವರಿಗೂ ಕೂಡ ಅವಕಾಶವನ್ನು ಕೊಡಬೇಕು. ಅವರು ಕೂಡ ಒಂದು ದಿವಸ ಸ್ಮಶಾನದಲ್ಲಿ ಲೈವ್ ಆಗಿ ನಾನೊಬ್ಬನೇ ಹೋಗ್ತೇನೆ, I promise you. ನನ್ನ ಎಲ್ಲ ನನ್ನ ಒಂದು ಏನು ನನ್ನ ನಮ್ಮ ವೀಕ್ಷಕರಿದ್ದೀರಿ News Notout, ನಾನು ಖಂಡಿತ ನಿಮಗೆ ಭರವಸೆ ಕೊಡ್ತೇನೆ. ನಮಗೆ ಅವಕಾಶ ಸಿಕ್ಕಿದರೆ ನಾನು ಒಬ್ಬನೇ ಹೋಗ್ತೇನೆ. ನೀವು ಆ ಲೈವ್ ಆಗಿ ಅಲ್ಲಿ ಏನು ಸುತ್ತಮುತ್ತ ಆಗ್ತಾ ಇದೆ ಸೂಕ್ಷ್ಮ ವಿಚಾರಗಳು ಅನ್ನೋದನ್ನು ನಿಮಗೆ ರಾತ್ರಿ ಒಂದು ಗಂಟೆ ರಾತ್ರಿಗೆ ನಾನು ಅದನ್ನೆಲ್ಲ ವಿವರವಾಗಿ ತಿಳಿಸ್ತಾ ಹೋಗ್ತೇನೆ. ಆ ಅವಕಾಶ ಆದಷ್ಟು ಬೇಗ ಬರಲಿ ಅಂತ ಹೇಳ್ತಾ ಈ ಮಾತನ್ನು ಇಲ್ಲಿಗೆ ಮುಗಿಸ್ತೇನೆ. ಇಷ್ಟು ಹೊತ್ತು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.